ನೋಡಪ್ಪ, ನೂರು ಕಚೇರಿ ಮಾಡಬೇಕು ಅನ್ನೋದು ಗಾಂಧೀಜಿಯವರ ನೂರು ವರ್ಷ. ಅದಕ್ಕೆಲ್ಲ ಸಿದ್ಧತೆ ಆಗ್ತಾ ಇದೆ. ಎಲ್ಲ ಕೆಲವೆಲ್ಲ ಮುಂಜೂರಾತಿಗಳೆಲ್ಲ ಆಗ್ತಾ ಇದೆ, ಕೆಲವೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾನು ಹಿಂದೆ ಇಲ್ಲಿ ಮುಂಜೂರು ಮಾಡಿಸಿದ್ದೆ, ಅವ್ರ ಯಾರೋ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ರು. ಎಲ್ಲಿ ಆ ಇವರ ಎದುರುಗಡೆ ಆ ಸ್ಟೇಷನ್ ಇದು ಶಿಲ್ಪ ಇದು ಎದುರುಗಡೆ ಹತ್ತು ಗುಂಟೆ ಮಾಡಿಸಿದ್ದೆ. ಈಗ ಏನೋ ನೋಡಿದೆ, ಇಲ್ಲೆಲ್ಲೂ ಮೇಜರ್ ಮೈನ್ ರೋಡಲ್ಲೆಲ್ಲೂ ಜಾಗ ಸಿಕ್ಲಿಲ್ಲ. ಸೊ ಇದು ಜಿಲ್ಲಾ ಕಚೇರಿ ಪಕ್ಕ. ಸೊ ಅದಕ್ಕೆ ನಾನು ಟ್ರಸ್ಟ್ಗೂ ಬೇಕಾಗಿದ್ದ ಜಾಗ ನಾನೇ ಖರೀದಿ ಮಾಡ್ಬಿಟ್ಟು ಅದನ್ನೇ ಕಾಂಗ್ರೆಸ್ ಆಫೀಸಿಗೆ ಗಿಫ್ಟ್ ಆಗಿ ಬರ್ಕೊಟ್ಬಿಡ್ತಾ ಇದ್ದೀನಿ. ಸೊ ಎರಡು ಸೇರಿ ಫೌಂಡೇಶನ್ ಹಾಕ್ಸ್ತಾ ಇದ್ದೀನಿ ನಾಳೆ. ಸದ್ಯದಲ್ಲೇ ಬಂದು ಒಂದಿನ ಅದನ್ನು ನಾನೇ ಗಿಫ್ಟ್ ಆಗಿ ಕೊಟ್ಬಿಡ್ತೀನಿ. ಈಗಾಗಲೇ ಕೆಲಸ ಶುರು ಮಾಡಿಸಿದ್ದೀನಿ. ಸೊ ನಾನೊಬ್ಬನೇ ಕಟ್ಟತ್ರ ಅರ್ಥ ಇಲ್ಲ, ಜನರ ಆಸ್ತಿ ಆಗ್ಬೇಕದು. ಸೊ ಅದಕ್ಕೆಲ್ಲರೂ ದೇಣಿಗೆ ಇವತ್ತು ಕೊಟ್ಟಿದ್ದಾರೆ ಬಹಳ ಸಂತೋಷದಿಂದ. ಇನ್ನೊಂದು ರೌಂಡ್ ಆಯ್ತು ಅಂದ್ರೆ ಎಲ್ಲ ಕೊಡ್ತಾರೆ. ಕೃಷ್ಣ ಬೈರೇಗೌಡರು ಅದನ್ನೆಲ್ಲ ಸರಿ ಮಾಡ್ತಾ ಇದ್ದಾರೆ. ಸೊ ವಿಜಯನಗರದಲ್ಲಿ ಅದನ್ನ ನಾವು ಕಾರ್ಯಕ್ರಮ ಮಾಡ್ಬೇಕು ಅಂತಿದ್ದೀವಿ. ಡೇಟ್ ಇಪ್ಪತ್ತನೇ ತಾರೀಕು ಮಾಡ್ಬೇಕು ಅಂತ ತೀರ್ಮಾನ ಆಗಿದೆ. ಆದ್ರೆ ಈ ವಾರದೊಂದು ಇವತ್ತು ನಾಳೆ ನಾನು ಮಾತಾಡ್ತೀನಿ. ಬೇರೆ ಅಕಸ್ಮಾತ್ ಏನಾದ್ರು ವಾರದ ಏನಾದ್ರು ಪ್ರಾಬ್ಲಮ್ ಇಲ್ಲ ಅಂದ್ರೆ ಇಪ್ಪತ್ತು ತಾರೀಕಿಗೆ ಮುಗಿಸ್ತೀವಿ.
ಸರ್, ಮೂರು ದಿನ ಯುದ್ಧ ನಡೆದಿದೆ ಸರ್. ಈಗ ಕದನ ವಿರಾಮ ಕೂಡ ಘೋಷಣೆ ಆಗಿದೆ. ಅದ್ರ ಮಧ್ಯೆ ಕೂಡ ನಿನ್ನೆ ಸಂಜೆ ಪಾಕಿಸ್ತಾನ ಮಾಡಿರುವಂತದ್ದು ಸರ್.
ಪಾಕಿಸ್ತಾನ ಮತ್ತೆ ದಾಳಿ ಮಾಡಿರುವಂತದ್ದು.
ಈಗ ಅದನ್ನ ನಮ್ಮ ಸರ್ಕಾರ ನಡೆಸ್ತಾ ಇರುವಂತ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಪ್ರತಿಕ್ರಿಯಿಸ್ಬೇಕು. ನಾನು ಪ್ರತಿಕ್ರಿಯಿಸಿ ಯಾವ್ದು ಗೊಂದಲ ಮಾಡಕ್ಕೆ ನನ್ನ ಅಭಿಪ್ರಾಯ ಹೇಳಕ್ಕೆ ಇಷ್ಟ ಇಲ್ಲ. ನಾವೆಲ್ಲ ದೇಶದ ಗೌರವನ ಉಳಿಸ್ಲಿಕ್ಕೆ ನಾವೆಲ್ಲ ಇದ್ದೇವೆ. ಅದಕ್ಕೋಸ್ಕರ ನಿನ್ನೆ ನಾನು ಜೈ ಹಿಂದ್ ತಿರಂಗ ಯಾತ್ರೆಯನ್ನ ಎಲ್ಲರನ್ನೂ ಸೇರ್ಸ್ಕೊಂಡು ನಾವು ಮಾಡ್ತೀವಿ.